ಈ ಆಸ್ಪತ್ರೆಯಲ್ಲಿ ಸರ್ವ ರೋಗಕ್ಕೂ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಯೇ ಮದ್ದು ಅಂತೆ. ಸಮಯಕ್ಕೆ ಸರಿಯಾಗಿ ಬಾರದ ಡಾಕ್ಟರ್ ವಿರುದ್ಧ ಸ್ಥಳೀಯರು ಗರಂ. ಪ್ರಶ್ನೆ ಕೇಳಿದ್ರೆ ಉತ್ತರಿಸದೆ ಅವಾಜ್ ಹಾಕಿದ ಡಾಕ್ಟರ್. ಎಮ್ಮಿಗನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವ್ಯವಸ್ಥೆ. ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರಿಯಾದ ಸಮಯಕ್ಕೆ ಡಾಕ್ಟರ್ಗಳು ಹಾಜರಾಗುವುದಿಲ್ಲ ಎಂಬ ಗಂಭೀರ ಆರೋಪವನ್ನ ಗ್ರಾಮಸ್ಥರು ಮಾಡಿದ್ದಾರೆ. ಆರೋಗ್ಯ ಕೇಂದ್ರಕ್ಕೆ ಚಿಕಿತ್ಸೆಗಾಗಿ ಬರುವ ರೋಗಿಗಳು ದೀರ್ಘಕಾಲ ಕಾಯಬೇಕಾಗ್ತಾ ಇದ್ದು, ತುರ್ತು ಪರಿಸ್ಥಿತಿಯಲ್ಲೂ ಸೇವೆ ಸಿಗದೆ ತೊಂದರೆಯಲ್ಲಿ ಇದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರಿಯಾದ ಸಮಯಕ್ಕೆ ಬಾರದ ಡಾಕ್ಟರ್ಗೆ ಸ್ಥಳೀಯರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಯಾಕ್ ಬೇಕು, ಟ್ರಾನ್ಸ್ಫರ್ ಮಾಡಿಸ್ತೀರಾ, ವಿಡಿಯೋ ಮಾಡಿ ಪ್ರೆಸ್ನವರಿಗೆ ಕಳಿಸ್ತೀರಾ ಎಂದು ಆವಾಜ್ ಹಾಕಿದ್ದಾರೆ ಈ ಡಾಕ್ಟರ್.
ಅಲ್ಲ ಸರ್, ನೀವು ಆಸ್ಪತ್ರೆಗೆ ಬರ್ತಾ ಇಲ್ಲ ಸರ್.
ಪ್ರಾಬ್ಲಮ್ ಏನು? ನಿನಗೇನು ಪ್ರಾಬ್ಲಮ್ ಇದೆ?
ಸರ್ ನೀವು ಟೈಮಿಂಗ್ ಏನು ಸರ್? ನೀವು ಟೈಮಿಂಗ್ ಏನು ಬರ್ತಿದ್ರಿ ಸರ್?
ಅಲ್ಲ ಸರ್, ನೀವು ಫಸ್ಟ್ ಆಫ್ ಆಲ್ ಸರ್
ಫಸ್ಟ್ ಆಫ್ ಆಲ್ ಇಲ್ಲ, ಸೆಕೆಂಡ್ ಹಾಫ್. ನೀನೇನು ಓದ್ತಾ ಇದೆಯಾ ನೀನು?
ಹಾಂ,
ಏನು
ಓದ್ತಾ ಇದ್ದೀನಿ
ಓದ್ತಿದ್ದೀವಿ ಸರ್.
ಓದ್ತಾ ಇದೀಯ ನೀನು?
ಇಂಜಿನಿಯರಿಂಗ್
ನಾನು ಮೆಡಿಕಲ್ ಮಾಡ್ತೀನಿ, ಪ್ಯಾರಾಮೆಡಿಕಲ್ ಮಾಡ್ತೀನಿ.
ಪ್ಯಾರಾಮೆಡಿಕಲ್ ಮಾಡ್ತೀನಿ. ನೀನು ಎಲ್ಲಿ ಓದ್ತಿದ್ಯಾ?
B time sir, Ballari.
Ballari. ಬಳ್ಳಾರಿಯಿಂದ ಇಲ್ಲಿ ಬರ್ಬೇಕಂದ್ರೆ ಎಷ್ಟೊತ್ತಾಗತ್ತೆ ಹೇಳು?
ಹಾಂ ಸರ್,
ಬಳ್ಳಾರಿಯಿಂದ ಇಲ್ಲಿ ಬರ್ಬೇಕಂದ್ರೆ ಎಷ್ಟೊತ್ತಾಗತ್ತೆ ನಿನಗೆ ಹೇಳು.
ಎಷ್ಟೊತ್ತಾಗುತ್ತೆ ಸರ್?
ನೀನು ಕೇಳ್ತಾ ಇದ್ದೀನಿ, ನಿನಗೆ ಕೇಳ್ತಾ ಇದ್ದೀನಿ.
ಹಾಂ sir, two one and half hour sir.
ಸರ್ ನಿಮ್ಮ ನಿಮ್ದು ಯಾವ ನಿಮ್ದು ಯಾವ ಇಲ್ಲ ಸರ್,
ಹಾಂ, ಬಳ್ಳಾರಿಯಿಂದ ಬರ್ಬೇಕು ನೀನು.
ಹಾಂ, ಅಲ್ಲ ಸರ್,
ನಿಮ್ಮದು ಗೌರ್ಮೆಂಟ್ ಡ್ಯೂಟಿ ಅಲ್ಲ ಸರ್. ಟೈಮಿಂಗ್ ಎಷ್ಟು
ನಿನಗೆ ಯಾಕಪ್ಪ ತೊಂದರೆ?
ಸರ್?
ಅಲ್ಲ ಸರ್, ನೀವು ಟೈಮಿಂಗ್ ಅಂದ್ರೆ
ಯಾಕಂದ್ರೆ ನಾವು ಸಾರ್ವಜನಿಕ ಸರ್, ನಮ್ಮ ಪ್ರಾಬ್ಲಮ್ ನಾವು ಕೇಳ್ತೀವಿ
ಏನು ಮಾಡ್ತೀಯ ನೀನು? ಏನು ಹೇಳ್ತೀಯ
ಸರ್ ನಾಲ್ಕು ದಿವಸ ಆಯ್ತು ಸರ್ ನಾವು.
ನಾ
ನೀನು? ಏನು ಕಂಪ್ಲೇಂಟ್ ಮಾಡ್ತೀಯಾ? ಟ್ರಾನ್ಸ್ಫರ್ ಮಾಡ್ತೀಯಾ ನಿಂದು? ಅಷ್ಟೇ ಸಿಂಪಲಾಗಿ ಹೇಳ್ತೀನಿ, ಇಲ್ಲ ಸಿಂಪಲಾಗಿ ಹೇಳ್ತೀನಿ ನಾನು. ಟ್ರಾನ್ಸ್ಫರ್ ಮಾಡ್ತೀಯಾ? ಟ್ರಾನ್ಸ್ಫರ್ ಮಾಡಿಸ್ತೀನಿ.
ಸರ್ ನಮಗೆ ಅದು ಹಕ್ಕಿಲ್ಲ ಸರ್, ನಾವು ಮಾಡಿಸ್ಬೇಕು.
ಬೇಡ, ನೀನು ನನಗೆ ಕೇಳಕ್ಕೆ ಹೋಗ್ಬೇಡ ಹಂಗೆಲ್ಲ. ನನಗೆ ಹಾಕ್ತೀನಿ, ನೀನು ಕೇಳು.
ಮತ್ತು ಯಾರನ್ನು ಕೇಳ್ಬೇಕು ಸರ್ ನಾವು? ನಾವು ಯಾರನ್ನು ಕೇಳ್ಬೇಕು?
ನೇರ ಆಫೀಸಲ್ಲಿ ಕೇಳು.
ಅಲ್ಲ ಸರ್,
ನೀರ ನೀವು ಎದಕ್ಕಿದ್ರಿ ಸರ್? ಹಂಗಾರೆ ಯಾರನ್ನು ಕೇಳ್ಬೇಕು ಸರ್ ನಾವು?
ನಾವೆದಕ್ಕಿದೆ ಅಂದರೆ ನಿನ್ ನೀನು ಸಿಂಪಲಾಗಿ ಟ್ರಾನ್ಸ್ಫರ್ ಮಾಡ್ತೀಯಾ? ಟ್ರಾನ್ಸ್ಫರ್ ಮಾಡ್ಬೇಡ ಅಷ್ಟೇ.
ಸರ್, ಟ್ರಾನ್ಸ್ಲೇಷನ್ ಮಾಡ್ಸಂಗಿದ್ರೆ ಸಾವಿರ ಜನಕ್ಕೆ ನೀವು ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ಬೇಕು ನೀವು ಫಸ್ಟು
ನನಗೆ ಏನು ಬೇಡ. ಟೈಮಿಂಗ್ಸ್ ನಾನು ಯಾಕೆ ಕೇಳ್ತಾ ಇದ್ದೀನಿ ಗೊತ್ತಾ? ನಾನು ಮಾತು ಕೇಳಿ.
ಏಯ್ ಚಿಟಿಕೆ ಹೊಡಿಬೇಡ ಸರ್, ನೀಟಾಗಿ ಮಾತಾಡು.
ಇಲ್ಲ, ನಾನು ಹೇಳೋದು ಕೇಳಿಲ್ಲ.
ಫಸ್ಟು ಫಸ್ಟು
ನಾನು ಮಾತು ನಾನು ಮಾತು ಕೇಳಿ.
ಏಯ್ ಚಿಟಿಕೆ ಹೊಡಿಬೇಡ ಸರ್, ನೀಟಾಗಿ ಮಾತಾಡು.
ಇಲ್ಲ, ನಾನು ಹೇಳೋದು ಕೇಳಿಲ್ಲ.
ಹೇಳಿ
ಬಳ್ಳಾರಿಂದ ಇಲ್ಲಿಗೆ ಬರ್ಬೇಕಂದ್ರೆ ಟೈಮಿಂಗ್ ಎಷ್ಟು ಹೇಳು ಹ್ಞೂ
ಸರ್, ನಾವು ಕಾಲೇಜಿಗೆ ಹೋಗಿ ಬರ್ತೀವಿ ಸರ್ ಡೈಲಿ. ಮುಂಜಾನೆ ನಾನು ಎಷ್ಟು ನಾನು ಡೈಲಿ ಕಾಲೇಜ್ ಕಾಲೇಜ್
ನಮ್ಮದು ಒಂಬತ್ತು ಗಂಟೆ ಡೈ ಡೈಲಿ ಕಾಲೇಜ್ ಟೈಮ್, ನಾವು ಏಳು ಗಂಟೆಗೆ ಹೋಗಲ್ಲ ಅಂತ ಇಲ್ಲಿದ್ದ.
ಹ್ಞೂ ಸರಿ ಆಯಿತು.
ನಾವು ಹೋಗ್ತೀವಲ್ಲ ಸರ್ ಡೈಲಿ ಮತ್ತೆ.
ನಮಗೆ ಸ್ಟಾಫ್ ಕ್ವಾರ್ಟರ್ಸ್ ಇದೆಯಾ ಇಲ್ಲಿ ಇರೋಕೆ?
ಹಾಂ ಸರ್.
ನಾವು ಇಲ್ಲೇ ಇರ್ಬೇಕಂದ್ರೆ ಎಲ್ಲೇ ಇರ್ತೀವಿ. ಸ್ಟಾಫ್ ಕ್ವಾರ್ಟರ್ಸ್ ಇದೆಯಾ?
ಅಲ್ಲ ಸರ್, ನಾವು ನಮ್ಗೆ ನಮಗೆ ಬಳ್ಳಾರಿ ಸ್ಟಾಫ್ ಇದೆ ಸರ್, ನಾವು ಹೋಗಿ ಬರ್ತೀವಿ ಸರ್ ಡೈಲಿ.
ನಿಮ್ಮ ಮದುವೆ ಆಗಿದೆ, ನೀನು ಮಕ್ಕಳಿದ್ದಾರೆ ನಿಮಗೆ?
ಹಾಂ ಸರ್,
ಸರ್, ಅವೆಲ್ಲ
ಎಲ್ಲಿ ಸರ್ ನಿಮಗೆ
ಅಡಿವಾಗ ಸರ್
ಇವೆಲ್ಲ ಬೇಡಪ್ಪ, ಇವೆಲ್ಲ ಬೇಡ.
ಗೌರ್ಮೆಂಟ್ ಜಾಬ್ ಏನು?
ಇವೆಲ್ಲ ನೀನು ಮಾಡು, ಏನು ಮಾಡ್ತೀಯ ಮಾಡು. ನಂದು ಯಾರಿಗೆ ಕಳಿಸ್ತಾ ಕಳಿಸು, ಪೇಪರಿಗೆ ಕಳಿಸ್ತಾ ಕಳಿಸು ನೀನು.
ಜಾಬ್ ಏನು?
ಇವೆಲ್ಲ ಬೇಡ. ಇವೆಲ್ಲ ನೀನು ಮಾಡು, ಏನು ಮಾಡ್ತೀಯ ಮಾಡು. ನಂದು ಯಾರಿಗೆ ಕಳಿಸ್ತಾ ಕಳಿಸು, ಪೇಪರಿಗೆ ಕಳಿಸ್ತಾ ಕಳಿಸು ನೀನು.
ಜಾಬ್ ಏನು?
ಇವೆಲ್ಲ ಬೇಡ. ಇವೆಲ್ಲ ನೀನು ಮಾಡು, ಏನು ಮಾಡ್ತೀಯ ಮಾಡು. ನಂದು ಯಾರಿಗೆ ಕಳಿಸ್ತಾ ಕಳಿಸು, ಪೇಪರಿಗೆ ಕಳಿಸ್ತಾ ಕಳಿಸು ನೀನು.
ಹಾಂ ಸರ್, ಓಕೆ ಸರ್.
ಬೇಡ ಅಂತ ಹೇಳಲ್ಲ ನಾನು. ನಾನು ಅಷ್ಟೇ ಹೇಳ್ತೀನಿ, ಟ್ರಾನ್ಸ್ಫರ್ ಮಾಡ್ತೀಯ ಟ್ರಾನ್ಸ್ಫರ್ ಮಾಡಿಸ್ ನಂದು ಅಷ್ಟೇ.
ಹಾಂ ಸರ್.
ಅಲ್ಲ ಸರ್, ಸಾರ್ವಜನಿಕ ರೆಸ್ಪಾನ್ಸೇ ಮಾಡಿಲ್ಲ ಅಂದ್ರೆ ನೀವು ಈ ಥರ ಮಾತಾಡಿ
ಜಾಸ್ತಿ ಏನು ಬೇಡ. ನೀನು ಏನು ಕೇಳಿ ಮಾಡು ಅಷ್ಟೇ.
ಅಲ್ಲ ಸರ್, ಹಂಗೆ ನೀವು ನರ್ಸ್ ಹತ್ರ ಕೇಳಂತ ಹೇಳ್ತೀರಿ ಸರ್.
ಟ್ರಾನ್ಸ್ಲೇಷನ್ ಮಾಡ್ಸಂಗಿದ್ರೆ ಈ ಥರ ಯಾಕೆ ಮಾತಾಡ್ತೀರ?
ಇವನು ಪ್ಯಾರಾಮೆಡಿಕಲ್ ಮುಗಿಸಿದೆ ಸರ್ ಎಲ್ಲ.
ಹ್ಞೂ ಆಯ್ತು ಆಯ್ತು ಆಯಿತು
ಹಾಂ, ಇವನು ಇಂಜೆಕ್ಷನ್ ಮಾಡ್ತಾನೆ, ಎಲ್ಲ ಟ್ಯಾಬ್ಲೆಟ್ಸ್ ಕೊಡ್ತಾನೆ, ಇವನ ಹತ್ರ ಮಾಡಿಸಿದ್ರು ಸರ್.
ಆಯ್ತು, ಎಲ್ಲ ಗೊತ್ತಾಯ್ತಪ್ಪ, ಎಲ್ಲ ಗೊತ್ತಾಯ್ತು. ನಿಮಗೆ ಟ್ರೀಟ್ಮೆಂಟಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಕೇಳು. ಟೈಮ್ ಕರೆದಿಲ್ಲ, ಇವ್ರಿಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಏನೋ ಮಾಡ್ಕೊಂತಾರಂತ ಏನಾದರೂ ಮಾಡ್ಕೊಳ್ಳಿ ಇವರು, ಇವ್ರ ಇಷ್ಟ ಅಂತ ಹೇಳಿದ್ದೀನಿ ನಾನು. ಏನೋ ಇವ್ರಿಗೆ ದೊಡ್ಡ ಪ್ರಾ ಭಾಳ ಪ್ರಾಬ್ಲಮ್ ಇದೆ ಅಂತ ನಾನೇನು ಹೇಳ್ತಾ ಇದ್ದೀನಿ ನೋಡಪ್ಪ, ಸಿಂಪಲ್ ಆಗಿ ಟ್ರಾನ್ಸ್ಫರ್ ಮಾಡಿಸ್ತೇ ಮಾಡಿಸ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಸಿಂಪಲ್ ಆಗಿ ಅಷ್ಟೇ.
ಅಲ್ಲ,
ಅದು ಅಕ್ಕ ನಮಗಿಲ್ಲ ಸರ್, ನೀವು ಇವ್ರು.
ಇದಲ್ಲದೆ ಆಸ್ಪತ್ರೆಯ ಕೆಲವು ಸಿಬ್ಬಂದಿಗಳು ರೋಗಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಅವಾಚ್ಯ ಶಬ್ದ ಬಳಸಿ ಮಾತನಾಡುತ್ತಿದ್ದಾರೆ ಎಂಬ ದೂರುಗಳು ಗ್ರಾಮಸ್ಥರಿಂದ ಕೇಳಿಬಂದಿದೆ.
ನಿಮ್ಗೆ ಪ್ರಾಬ್ಲಮ್ ಇದೆ, ಟ್ರೀಟ್ಮೆಂಟ್ ತಗೊಳ್ಳಿ.
ಸರ್, ಅವ್ರು ರೆಸ್ಪಾನ್ಸ್ ಮಾಡ್ತಾರೆ ಸರ್, ಕೆಟ್ಟ ಮಾತು ಮಾತಾಡ್ತಾರಲ್ಲ ಸರ್.
ಅಲ್ಲ ಸರ್, ಮಾತಾಡ್ತಾರೆ ಇದೆ ಸರ್ ಆಸ್ಪತ್ರೆ
ಯಾರು
ಹೆಸರೇನು ಅವ್ರದ್ದು?
ಹೆಸರೇ ಗೊತ್ತಿಲ್ಲ.
ಇವ್ರು ಇಲ್ಲಿ ಟ್ಯಾಬ್ಲೆಟ್ ಕೊಡ್ತಾರಲ್ಲ ಸರ್ ಅವ್ರು
ಟ್ಯಾಬ್ಲೆಟ್ ಕೊಡ್ತಾರಲ್ಲ, ಏನಂತ ಮಾತಾಡಿದ್ರೆ?
ಏನಂತ ಮಾತಾಡ್ತಾರೆ?
ಈ ಸೆಂಟ್ ಐತಿ, ಇದೇ ಸೆಂಟ್ ಅದೇ ಸೆಂಟ್ ಅಂತ ಅಂತಾರೆ ಸರ್.
ಗಲಾಟೆ ಮಾಡ್ಬೇಡ್ರಿಲ್ಲ ಅಂತಾರೆ ಸರ್.
ಇದಂಗೆ ಸರ್ ನೀವು ರೆಸ್ಪಾನ್ಸ್ ಮಾಡೋದು?
ವಿಡಿಯೋ ಮಾಡ್ತೀನಿ, ವಿಡಿಯೋ ಬಟ್
ನೀನ್ ಕೇಳೋದು ಬೇಡ.
ಅಲ್ಲ
ಸರಿಗೆ ಮಾಡ.
ಮಾಡ್ತೀನಿ, ಕರೆಕ್ಟೇ ಮಾಡತ್ತೀನಿ ನಾನು.
ಏನು ಅಲ್ಲ, ಅವಾಗೆ ಅವರಿಗೆ ಫಸ್ಟಿಗೆ ಹೇಳಿ.
ತಲೆ ತಲೆ ಕೆಡಿಸ್ಬಿಟ್ರೆ ನಾನು ಕೈ ಕಟ್ಟಿ ಕರೆಕ್ಟೇ ಮಾಡಕತ್ತೀನಿ ನಾನು, ಎಳೆ ಮಾಡಕತ್ತೀನಿ ನಾನು, ಕರೆಕ್ಟೇ ಮಾಡಕತ್ತೀನಿ, ಮಾಡೇ ಮಾಡ್ತೀನಿ ನಾನು ವಿಡಿಯೋ.
ನೀನು ಪೇಪರಲ್ಲಿ ಇಲ್ಲಿ ನೋಡು, ಪೇಪರಲ್ಲಿ ಬರು ಡಾಕ್ಟ್ರಿಗೆ ಬರೋ ಪ್ರಾಬ್ಲಮ್.
ನೀವು ಅಲ್ಲ
ನಾನು ಸಾರಿ, ನಾನು ಆ ಥರ ಏನು ಹೇಳಿಲ್ಲ.
ಅಲ್ಲ ಅಲ್ಲ ಅಂದಿಲ್ಲ ಸರ್.
ಆದ್ರೆ ಸಾರಿ ಕೇಳ್ಬಿಟ್ಟಿನಿ ನಾನು.
ಹಂಗ ಹಂಗಾರೆ ಕೇಳ್ಬೋದನ್ ಸರ್?
ಅದು ಬಾಯ್ ತಪ್ಪಿ ಬಂದಿದೆ, ಅದು ನಾಲಿಗೆ ಇದಾಗಿದೆ ಹೇಳಿದೆ.
ಸಾರಿ, ಸಾರ್ವಜನಿಕರಿಗೆ ಏನಲ್ಲ ಅನ್ಬೋದಾ ಸರ್? ನೀವು ಸಾರ್ವಜನಿಕರಿಗೆ ಏನಲ್ಲ ಅನ್ಬೋದಾ ಹಾಸ್ಪಿಟ್ಲಿಗೆ ಬಂದವರಿಗೆ?
ನಾನು ಯಾರಿಗೆ ಏನು ಅಂದಿಲ್ಲ.
ಅಂದಿಲ್ಲ. ಮತ್ತೆ ಇವಾಗ ಸಾರಿ ಎದಕ್ಕೆ ಕೇಳಿದ್ರಿ ನೀವು?
ಅಲ್ಲ, ಅದು ಬಾಯ್ ತಪ್ಪಿ ಬಂದಿದೆ ಅಷ್ಟೇ.
ಸಾರಿ ಎದಕ್ಕೆ ಕೇಳಿದ್ರಿ ಹೇಳಿ? ನೀವು ಸಾರಿ ಎದಕ್ಕೆ ಕೇಳಿದ್ರಿ ಈಗ?
ಕೇಳಿದೆ ನಾನು.
ಅಂದ್ ಅಲ್ಲಿ ಎದಕ್ಕೆ ಕೇಳಿದ್ರಿ ಹೇಳಿ? ಮತ್ತೆ ಏನಿಲ್ಲ ಅಂದಿಲ್ಲ ಅಂತೀರಾ?
ನೀನು ಅಂದಿಯಾ ಅಂತ ಅನ್ಕೊಂಡು ನಾನು ಅಂದಿದ್ದೀನಿ ಅಷ್ಟೇ ಹೊರತಾಗಿ ನಾನು ನಿನಗೆ ಬೇಕಂತ ಅಂದ್ ನೀನು ಯಾರು ನನಗೆ ಗೊತ್ತಿಲ್ಲ.
ಮತ್ತೆ ಏನು ಅಂದ?
ಬೇಕಂತ ಅಂದಿರಿ ಸರ್ ನೀವು.
ಅಲ್ಲ, ಇಲ್ಲ.
ಸಾರ್ವಜನಿಕ ಸೇವೆ ನೀಡಬೇಕಾದ ಸಿಬ್ಬಂದಿಯಿಂದ ಇಂತಹ ವರ್ತನೆ ಅಸಹ್ಯಕರ ಅಂತ ಸ್ಥಳೀಯರು ಖಂಡಿಸಿದ್ದಾರೆ. ಇನ್ನು ಸ್ಥಳೀಯ ರೋಗಿಗಳನ್ನ ವಿಚಾರಿಸಿದಾಗ ಜ್ವರ, ತಲೆನೋವು, ಕಾಲು ನೋವು ಮತ್ತು ಇತರೆ ಯಾವುದೇ ರೋಗ ಅಂತ ಬಂದ್ರೆ ಎಲ್ಲ ರೋಗಕ್ಕೂ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಯನ್ನೇ ಕೊಡ್ತಾರೆ. ನಮ್ಮೂರ ಆಸ್ಪತ್ರೆಯ ಡಾಕ್ಟರ್ನ ನಾನು ಇವತ್ತೇ ನೋಡ್ತಿರೋದಂತ ಹೇಳಿದ್ದಾರೆ. ಇನ್ನು ಆಸ್ಪತ್ರೆ ಮೆಡಿಸಿನ್ಗಳು ಪ್ರೈವೇಟ್ ಶಾಪ್ಗಳ ಪಾಲಾಗ್ತಾ ಇವೆ ಎಂಬ ಗಂಭೀರ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ.
ಮೊನ್ನೆ ಇವ್ರಿಗೆ ತೆಲ್ಲೆ ಅಂತ ಬಂದಾರ, ಜರದ ಗುಳಿಗೆ ಕೊಟ್ಟಾರ. ಅದು ಮತ್ತೆ ನಮ್ಮ ಹುಡುಗ ಬಂದು ತಗೊಂಡು ತೋರ್ಸಿಗೆ ಇಲ್ಲಿ ಎರಡಕ್ಕೆ ಬರ್ತವೆ ಗುಳಿಗೆ ಅಂತ ಹೇಳ್ತಾರೆ. ಸರಿಯಾಗಿ ಗುಳಿಗೆ ಕೂಡ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ. ಏನು ನಾವು ಮಾತಾಡಿ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡಿ ಕಳಿಸ್ತಾರೆ ಇವರಿಗೆಲ್ಲ. ಇವರೆಲ್ಲ ಓದಿಲ್ಲ ಬಿಟ್ಟಿಲ್ಲ, ಸುಮ್ಮನೆ ಚಿಟ್ಗಳು ಮಾತಾಡ್ತಾರೆ. ನೀನು ಬರ್ತೀಯ, ಅದಕ್ಕೆ ಪೇಷಂಟ್ಗಳು ಟಚ್ ಮಾಡಿ ಮಾಡೋದು ತೋರ್ಸ ನೋಡಂಗಿಲ್ಲ. ಸುಮ್ಮನೆ ಏನಾಯ್ತು ಅಂತ ಕೇಳ್ತಾರೆ, ಹಂಗೆ ಬರ್ಕೊಟ್ಟು ಹಂಗೆ ಕಳಿಸ್ತಾರೆ ಮನೆ.
ಡಾಕ್ಟರ್ ಬಂದಿಲ್ಲ, ಇಂಜೆಕ್ಷನ್ ನರ್ಸರ್ ಮಾಡ್ಯಾರ. ಇವಾಗ ನಾನು ಹೊಲ್ದಲ್ಲಾಸನ್ ಬಂದೀನಿ. ಮತ್ತೆ ನಾ ಇನ್ನು ನಾಲ್ಕು ದಿನ ಬಿಟ್ಟು ಇಪ್ಪತ್ತೈದನೇ ತಾರೀಕಿಗೆ ಬರ್ರಿ ಅಂತ ಹೇಳ್ಯಾರ. ಮತ್ತೆ ಇಪ್ಪತ್ತೊಂಬತ್ತಕ್ಕೆ ಬರ್ಬೇಕು.
ಒಟ್ಟು ರೆಸ್ಪಾನ್ಸ್ ಮಾಡ್ತಾರೆ ಯಾರು ಬಂದರು. ಟ್ಯಾಬ್ಲೆಟ್ಗಳು ಯಾವ ಕೊಡ್ತಾರೆ?
ಇದು ಇದು ಕೊಟ್ರಿ.
ಓಕೆ.
ಸರಿಯಾದ ಟೈಮಿಗೆ ಅವ್ರು ಬರ್ತಾ ಇಲ್ಲ ಅಣ್ಣ. ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಂಗಿದ್ರೆ ಮಾಡ್ರಿ, ನನ್ನ ಮಾಡ್ಸ್ರ ಅಂತಂತ ಹೇಳ್ತಾರೆ ಅವರು.
ಯಾರಿಗೆ ತೋರ್ಸ್ರಿ ತೋರ್ಸ ವಿಡಿಯೋ ಏನು ಮಾಡ್ತೀವಿ ಮಾಡ್ಕೆ ಅಂತ ಹೇಳ್ತಾರೆ.
ತೋರಿಸ್ರಿ ವಿಡಿಯೋ ಅಂತ ಹೇಳ್ತಾರೆ.
ಯಾರು ಬಂದ್ರೆ ನೀನು ಯಾವ ಏನು ಮಾಡ್ತೀವಿ ಮಾಡ್ಕೊ ಅಂತ. ನಮ್ಮ ಬೇಡಿಕೆ ಅಂದ್ರೆ ಕರೆಕ್ಟ್ ಟೈಮ್ ಡಾಕ್ಟರ್ ಬರಂಗೆ ಮಾಡ್ಬೇಕು.
ಟೈಮ್ ಟೈಮ್ ಸರಿ
ಒಂದು ಪೇಷಂಟ್ಗಳಿಗೆಲ್ಲ ಸ್ವಲ್ಪ ಎಲ್ಲ ನೀಟಾಗಿ ಇದು ರೆಸ್ಪಾನ್ಸ್ ಮಾಡ್ಬೇಕು.
ರೆಸ್ಪಾನ್ಸ್ ಮಾಡಿ.
ಒಂದು ಟ್ಯಾಬ್ಲೆಟ್ ಎಲ್ಲ ಸ್ಟಾಕ್ ಇರಬೇಕು, ಇಂಜೆಕ್ಷನ್ ಸ್ಟಾಕ್ ಇರಬೇಕು. ನಾಳೆ ಬಾ ನಾಡ್ದು ಬಾ ಅಂತ ಸುಮ್ಮ ಸುಮ್ಮನೆ ಹೇಳಿ ಕಳಿಸ್ತಾರೆ.
ಟ್ಯಾಬ್ಲೆಟ್ ಕೊಟ್ಟು ಸೋಮವಾರ ಬಾ, ಅವಾಗ ಬಾ ಅಂತ ಹೇಳ್ತಾರೆ.
ರೆಸ್ಪಾನ್ಸ್ ಮಾಡಲ್ಲ. ಯಾವುದೇ ಕೊಳ್ಳೆ ಸುಮ್ಮನೆ ನೋಡ್ಬಿಟ್ಟು ಇದೇ ಗುಳಿಗೆ, ತೆಲ್ಲೆ ಅದೇ ಗುಳಿಗೆ, ಜ್ವರದ ಅದೇ ಗುಳಿಗೆ, ಸುಮ್ಮನೆ ಯಾವ ಸಿಗುತ್ತೆ ಅದು ಕೊಟ್ಟು ಕಳಿಸ್ತಾರೆ.
ಸಾಮಾನ್ಯವಾಗಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನೇಮಿಸಲ್ಪಡುವ ವೈದ್ಯರು ಕಾರ್ಯಸ್ಥಳದಲ್ಲಿ ಅಥವಾ ಅದರ ಸಮೀಪದಲ್ಲೇ ವಾಸ ಮಾಡಬೇಕು ಎಂಬುದು ಆರೋಗ್ಯ ಇಲಾಖೆಯ ಮೂಲ ನಿಯಮ. ಮೂಲ ನಿಯಮವೇ ಉಲ್ಲಂಘನೆ ಮಾಡಿದ್ರ ಈ ವೈದ್ಯ ಎಂಬುದು ಅಧಿಕಾರಿಗಳೇ ಉತ್ತರಿಸಬೇಕಾಗಿದೆ. ಈ ಕುರಿತಂತೆ ತಾಲೂಕು ಹಾಗೂ ಜಿಲ್ಲಾ ವೈದ್ಯಾಧಿಕಾರಿಗಳು ಈ ಡಾಕ್ಟರ್ ಮತ್ತು ಸಿಬ್ಬಂದಿಗಳ ಮೇಲೆ ಯಾವ ಕ್ರಮ ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, ಕಂಪ್ಲಿ.